ನಮ್ಮ ಭಾಷೆ ಇಷ್ಟ. ಏನು ಇಷ್ಟ ಆಯ್ತು ಅಂದರೆ ಭಾಷೆ ಇಷ್ಟ. ಡ್ಯಾನ್ಸ್ ಎಲ್ಲ ಮಸ್ತಾಗಿದೆ.
ಸೂಪರ್ ಸೂಪರ್, ಅವ್ರ ಆ್ಯಕ್ಟಿಂಗೇ ಇಷ್ಟ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಬ್ರೋ, ಬಂದೆಲ್ಲ ನೋಡಬೇಕು. ಫ್ಯಾಮಿಲಿ ಮೂವಿ ಬ್ರೋ. ಅವ್ರ ಆ್ಯಕ್ಟಿಂಗೇ ಇಷ್ಟ ಬ್ರೋ. ಏನು ಇಷ್ಟ ಏನು ಎಲ್ಲ ಡ್ಯಾನ್ಸ್ ಎಲ್ಲ, ಅವ್ರ ಆ್ಯಕ್ಟಿಂಗ್ ಎಲ್ಲ ಪ್ರತಿಯೊಂದು ಇಷ್ಟ ಇದೆ ಬ್ರೋ. ಎಲ್ಲ ಫ್ಯಾನ್ಸ್ ಬಂದು ನೋಡಬೇಕು ಬ್ರೋ, ಅದೇ ಖುಷಿ.
ಮಸ್ತಾಗಿದೆ ಅಣ್ಣ, ಚೆನ್ನಾಗಿದೆ. ಅವ್ರ ಫೈಟಿಂಗ್ ಸೀನ್ಸ್ ಎಲ್ಲ ಮಸ್ತಾಗಿದೆ. Song ultimate.
ತುಂಬ ಚೆನ್ನಾಗಿದೆ. ಎಲ್ಲ ಇದೆ ಬ್ರೋ, ಸಖತ್ತಾಗಿದೆ ಮೂವಿ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಆ ಫೈಟ್ ಮಾಡೋದು ಇಷ್ಟ ಆಯ್ತು.
ಚೆನ್ನಾಗಿದೆ.
ಸೂಪರ್ ಆಗೈತೆ ಬ್ರೋ, ಸೂಪರ್ ಆಗೈತೆ. ಎಂಟ್ರಿ ಎಲ್ಲ ಮಸ್ತ್ ಆಗೈತೆ, ಎಲ್ಲ ಚೆನ್ನಾಗೈತೆ. ಎಲ್ಲ ಬಂದು ಫಿಲಮ್ ನೋಡಿ, ಚೆನ್ನಾಗೈತೆ.
ಚೆನ್ನಾಗಿದೆ ಸರ್ ಮೂವಿ. ಮೂವಿ ಸಸ್ಪೆನ್ಸ್ ಆಗಿದೆ, ನೋಡೋಣ, ಚೆನ್ನಾಗಿದೆ ಸೆಕೆಂಡ್ ಹಾಫಲ್ಲಿ.
ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಇದೆ ಮೂವಿ, ಚೆನ್ನಾಗಿದೆ ಮೂವಿ. ಇನ್ನೂ ನೋಡ್ಬೇಕು ಕ್ಲೈಮ್ಯಾಕ್ಸ್ ಹೆಂಗಿದೆ. ಸೂಪರ್ ಆಗಿದೆ. ನಾವು ಮೊದಲೇ ಡಿ ಬಾಸ್ ಫ್ಯಾನು, ಆದರೆ ನೋಡೋಕೆ ಬಂದಿದ್ದೀವಿ. ಚೆನ್ನಾಗಿದೆ ಮೂವಿ, ಸಖತ್ತಾಗಿದೆ. ಹಾಂ, ಮ್ಯಾಕ್ಸ್, ಹ್ಞೂ, ಮ್ಯಾಕ್ಸ್ಗಿಂತ ಒಳ್ಳೆ ಇಂಟ್ರೆಸ್ಟ್.
ಸರ್, ಚೆನ್ನಾಗಿದೆ ಫಿಲಮ್ ಸರ್. ಫಸ್ಟ್ ಹಾಫ್ ಇದೆ, ಫೈಟಿಂಗ್ಸ್ ಇದೆ, ಫುಲ್ ಎಲ್ಲ ಇರೋದು. ನೆಕ್ಸ್ಟ್ ನೋಡ್ಬೇಕು ಏನಾಗಿದೆ ಅಂತ ಇಂಟರ್ವಲ್.
ಚೆನ್ನಾಗಿದೆ, ಸೂಪರ್. ಡ್ಯಾನ್ಸ್ ಎಲ್ಲ ಸಖತ್
ಚೆನ್ನಾಗಿದೆ, ಚೆನ್ನಾಗಿದೆ. ಬಂದು ಹೇಳ್ತೀನಿ.
ಸಕ್ಕತ್ತಾಗಿದೆ ಸರ್, ಇನ್ನು ಫುಲ್ ಮೂವಿ ನೋಡಬೇಕು.
ಚೆನ್ನಾಗಿದೆ ಸರ್ ಮೂವಿ, ಸೂಪರ್ ಆಗಿದೆ.
ಬಾಸ್ ಲುಕ್ ಸೂಪರ್ ಆಗಿದೆ.
ಹಾಂ, ಚೆನ್ನಾಗೈತೆ, ಚೆನ್ನಾಗೈತೆ. ಅವ್ರ character.
Super super super. Full movie ಹೇಳ್ಬಿಟ್ಟು ಹೇಳ್ತೀನಿ.
ಸಖತ್ತಾಗಿದೆ ಮೂವಿ.
ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್ ಫಸ್ಟ್ ಹಾಫ್.
ಸೂಪರ್ ಆಗಿದೆ.
ಇಂಟರ್ವ್ಯೂ ಇಲ್ವಾ?
ಸುದೀಪ್ ಅವ್ರ ಆಕ್ಟಿಂಗ್ ಸೂಪರ್ ಆಕ್ಟಿಂಗ್. ಮಾರ್ಕಲ್ಲಿ ಏನು ಆಕ್ಟಿಂಗ್ ಮಾಡೋ, ಮ್ಯಾಕ್ಸಲ್ಲಿ ಅದೇ ಥರ, ಮಾರ್ಕಲ್ಲಿ ಅದೇ ಥರ ಆಕ್ಟಿಂಗ್ ಮಾಡೋದು, ಸೂಪರ್.
ಚೆನ್ನಾಗಿದೆ. ಇಂಟ್ರೋಲ್ ಆಗೈತೆ, ಮುಗಿಸ್ಕೊಂಡು.
ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ. ಲೇಯರ್ಸ್ ತುಂಬ ಕತೆ ಇದೆ, ಒಂದೇ ಒಂದು ಸ್ಟೋರಿ ಲೈನ್ ಇಲ್ಲ, ತುಂಬ ಲೈನ್ಸ್ ಇದೆ, ಚೆನ್ನಾಗಿದೆ. ಮ್ಯಾಕ್ಸ್ಗಿಂತ ಮಾರ್ಕ್ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಇನ್ನೂ ಪಿಕ್ಚರ್ ಆಗಿಲ್ಲ, ಪಿಕ್ಚರ್ ಇನ್ನೂ ಆಗಿಲ್ಲ.
ಚೆನ್ನಾಗಿದೆ ಸರ್, ಆಕ್ಟಿಂಗ್ ತುಂಬ ಇಷ್ಟ ಆಯಿತು.
ಸೂಪರ್ ಆಗಿದೆ ಸರ್ ಬಾಸ್ ಮೂವಿ. ಇಷ್ಟ ಆಯಿತು, ಮಾಸ್ ಬಾಸ್.
ಇವರು ಸುದೀಪ್.
ಅದು ವಾರೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡಬಾರ್ದು.
ಚೆನ್ನಾಗಿದೆ film.
Movie psych bro, psych bro, full psych.
Movie super ಆಗಿದೆ.
ಇವ್ರು ಏನು ಹೇಳಿದ್ರು ಅದು.